ಎಲ್ಲರಿಗೂ ನಮಸ್ಕಾರ. ನಾನು ತಾರಾ ಸಂತೋಷ್ ಮೇರ್ವಾಡೆ. ಇಂದು ನಾನೇ ರಚಿಸಿರುವಂಥ ನನ್ನ ಸ್ವರಚಿತ ಕವಿತೆ ಬೆರಳಿಗಂಟಿ ತೊಟ್ಟಿಕ್ಕುತ್ತಿತ್ತು ವಾಚಿಸುತ್ತಿದ್ದೇನೆ. ಶೀರ್ಷಿಕೆ ಬೆರಳಿಗಂಟಿ ತೊಟ್ಟಿಕ್ಕುತ್ತಿತ್ತು. ಬೆರಳಿಗಂಟಿ ತೊಟ್ಟಿಕ್ಕುತ್ತಿದ್ದ ಭಾವಗಳ ಬೆರಳಿಂದ ಬಿಡಿಸಿ ಹಾಳೆಯ ಮೇಲೆ ಹರಿಬಿಟ್ಟಿದ್ದೆ, ಹಾಳೆಯ ಮೇಲೆ ಹರಿಬಿಟ್ಟಿದ್ದೆ. ಅದ್ಯಾವಾಗ ಚಿತ್ತದ ಚಿತ್ತಾರವದು ತೆರೆದಿಟ್ಟ ಕಾವ್ಯಸುಧೆಯಾಗಿ ಹೊರಹೊಮ್ಮಿತ್ತೋ ಅರಿಯದೇ ಹೋಗಿದ್ದೆ. ಅದ್ಯಾವಾಗ ಚಿತ್ತದ ಚಿತ್ತಾರವದು ತೆರೆದಿಟ್ಟ ಕಾವ್ಯಸುಧೆಯಾಗಿ ಹೊರಹೊಮ್ಮಿತ್ತೋ ಅರಿಯದೇ ಹೋಗಿದ್ದೆ. ಓದುವಾಗ ಹೃದಯವೊಮ್ಮೆ ಅರಳಿ ನಕ್ಕಾಗ ಮನದ ಭಾವಗಳ ಗೆರೆಗಳು ಮತ್ತೊಮ್ಮೆ ಚಿತ್ತಾರವ ಬಿಡಿಸಿ ಗರಿಗೆದರಿ ನಲಿದಿದ್ದರೆ ಅಲ್ಲಿ ಮತ್ತೊಂದು ಕಾವ್ಯಕ್ಕೆ ಮುನ್ನುಡಿಯೊಂದು ತಯಾರಾಗುತ್ತಿತ್ತು. ಓದುವಾಗ ಹೃದಯವೊಮ್ಮೆ ಅರಳಿ ನಕ್ಕಾಗ ಮನದ ಭಾವಗಳ ಗೆರೆಗಳು ಮತ್ತೊಮ್ಮೆ ಚಿತ್ತಾರವ ಬಿಡಿಸಿ ಗರಿಗೆದರಿ ನಲಿದಿದ್ದರೆ ಅಲ್ಲೊಂದು ಅಲ್ಲಿ ಮತ್ತೊಂದು ಕಾವ್ಯದ ಮುನ್ನುಡಿ ತಯಾರಾಗುತ್ತಿತ್ತು. ಕಡುಕಲ್ಲಿನ ಹೃದಯಕ್ಕೆ ಉಳಿಪಿ ಉಳಿಪೆಟ್ಟು ಬಿದ್ದಾಗಲೂ ಹುಳಿ ತಿಂದಂತೆ ಮುಖ ಕಿವುಚಿ ಸಹಿಸಿದ್ದೆ. ಕಡುಕಲ್ಲಿನ ಹೃದಯಕ್ಕೆ ಉಳಿಪೆಟ್ಟು ಬಿದ್ದಾಗಲೂ ಹುಳಿ ತಿಂದಂತೆ ಮುಖ ಕಿವುಚಿ ಸಹಿಸಿದ್ದೆ. ಕಾವ್ಯದ ಲಹರಿಯ ರಾಗಗಳ ಏರಿಳಿತಕ್ಕೆ ಕಲ್ಲು ಮನಸ್ಸದು ಮೆಲ್ಲಗೆ ದ್ರವಿಸಿ ಹೋಗಿತ್ತು. ಕಾವ್ಯದ ಲಹರಿಯ ರಾಗಗಳ ಏರಿಳಿತಕ್ಕೆ ಕಲ್ಲು ಮನಸ್ಸದು ಮೆಲ್ಲಗೆ ದ್ರವಿಸಿ ಹೋಗಿತ್ತು. ಅದೇ ಭಾವಗಳ ದ್ರವವು ಬೆರಳಿಗಂಟಿ ಮೆಲ್ಲಗೆ ತೊಟ್ಟಿಕ್ಕುತ್ತಿತ್ತು. ಅದೇ ಭಾವಗಳ ದ್ರವವು ಬೆರಳಿಗಂಟಿ ಮೆಲ್ಲಗೆ ತೊಟ್ಟಿಕ್ಕುತ್ತಿತ್ತು. ಮತ್ತೊಂದು ಮಗದೊಂದು ಕಾವ್ಯ ತುಂಬಿದ ಹಾಳೆಗಳು ಜಮೆಯಾಗುತ್ತಿದ್ದವು. ಮತ್ತೊಂದು ಮಗದೊಂಬು ಮಗದೊಂದು ಕಾವ್ಯ ತುಂಬಿದ ಹಾಳೆಗಳು ಜಮೆಯಾಗುತ್ತಿದ್ದವು. ಬೆರಳಿಗಂಟಿದ್ದ ಪದಗಳ ಚೆಲ್ಲಾಟ ಕೊನೆಯಿರದೆ ಸಾಗಿತ್ತು. ಬೆರಳಿಗಂಟಿದ್ದ ಪದಗಳ ಚೆಲ್ಲಾಟ ಕೊನೆಯಿರದೆ ಸಾಗಿತ್ತು. ಧನ್ಯವಾದಗಳು.